ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ನಾವು ಗುರುವಿನ ಲೀಲೆಗಳನ್ನ ದಿನನಿತ್ಯ ಕೇಳ್ತಾ ಇದೀವಿ. ಹಾಗೆ ಗುರುವು ನಮ್ ಜೊತೆಗಿದ್ದಾರೆ ಅನ್ನುವ ಅನುಭೂತಿಯನ್ನ ಕೂಡ ನಮ್ಮ ಜೀವನದಲ್ಲಿ ಅನುಭವಿಸ್ತಾ ಇದೀವಿ ಅಲ್ವಾ? ಹಾಗೆ ದಿನನಿತ್ಯ ಒಂದು ಪವಾಡದ ಸತ್ಯ ಕಥೆಯನ್ನ ನಾವು ಕೇಳ್ತಾ ಇದೀವಿ. ನನ್ನ ಕತೆಗಳನ್ನ, ನನ್ನ ಲೀಲೆಗಳನ್ನ, ನನ್ನ ಸಚ್ಚರಿತ್ರೆಯನ್ನ, ನನ್ನ ನಾಮಗಳನ್ನ ಯಾರು ಭಕ್ತಿ ಇಟ್ಟು ಶ್ರದ್ಧೆಯಿಂದ ಸ್ಮರಿಸ್ತಾರೋ ಅಂತವರ ಎಲ್ಲ ಇಚ್ಛೆಗಳನ್ನ ನಾನು ಈಡೇರಿಸ್ತೀನಿ. ನನ್ನ ಸಮಾಧಿಯೇ ನಿಮಗೆ ಉತ್ತರ ಕೊಡ್ತಾ ಹೋಗುತ್ತೆ. ಹಾಗೆ ಶಿರಡಿಯ ಮಣ್ಣನ್ನ ಸ್ಪರ್ಶ ಮಾಡಿದ್ರೆ ನಿಮ್ಮ ಎಲ್ಲ ಅನಾರೋಗ್ಯ ದೂರ ಆಗತ್ತೆ. ಹಾಗೆ ನಿಮ್ಮ ಮನಸ್ಸಿನ ಖಿನ್ನತೆ, ಹಾಗೆ ನೀವು ಏನೆಲ್ಲ ಜೀವನದಲ್ಲಿ ಪ್ರಶ್ನೆಗಳೊಂದಿಗೆ ಬದುಕ್ತಾ ಇದ್ದೀರಲ್ಲ, ಆ ಪ್ರಶ್ನೆಗಳಿಗೆಲ್ಲ ಉತ್ತರ ಸಿಗುತ್ತೆ ಅಂತ ಬಾಬಾ ಸದಾ ಸರ್ವದಾ ನುಡಿತಾ ಇದ್ದಾರೆ ಸ್ನೇಹಿತರೆ, ತನ್ನನ್ನ ನಂಬಿದ ಭಕ್ತರಿಗಾಗಿ. ಪವಾಡ ಅಥವಾ ಲೀಲೆಯು ಗುರುಗಳು ಮಾಡುವ ಒಂದು ಅಸಾಮಾನ್ಯ ಕೆಲಸ ಎಂಬುದು ನಮ್ಮೆಲ್ಲರ ನಂಬಿಕೆ. ಈ ಲೀಲೆಗಳನ್ನ ಪ್ರದರ್ಶಿಸುವ ಮೂಲಕ ಬಾಬಾರವರು ತಾವು ನಿತ್ಯ ಜೀವಂತ ಹಾಗೂ ಶಾಶ್ವತ ಅಂತ ಹೇಳಿ ಸ್ಪಷ್ಟಪಡಿಸಿದ್ದಾರೆ. ಬಾಬಾರವರು ತಮ್ಮ ಅವತರಣ ಕಾಲದಲ್ಲಿ ಪ್ರತಿನಿತ್ಯ ಹಗಲು ರಾತ್ರಿಯ ಪರಿಮಿತಿ ಇಲ್ಲದೆ ಲೀಲೆಗಳನ್ನ, ಪವಾಡಗಳನ್ನ ಪ್ರದರ್ಶಿಸ್ತಿದ್ರು. ಹಾಗೆ ಯಾರೇ ಎಷ್ಟೊತ್ತಿಗೆ ಬಂದ್ರು ಕೂಡ ಅವರ ಕಷ್ಟಗಳಿಗೆ ಸ್ಪಂದಿಸ್ತಾ ಇದ್ರು, ಅವರ ಸಮಸ್ಯೆಗಳನ್ನ ಪರಿಹಾರ ಮಾಡ್ತಾ ಇದ್ರು ಸ್ನೇಹಿತರೆ. ದ್ವಾರಕಾಮಾಯಿ ಎನ್ನುವುದು ತಾಯಿಯ ಮಡಿಲಂತೆ ಆಗೋಗಿತ್ತು. ತಾಯಿಯ ಮಡಿಲಿದ್ದಂತೆ ಎಷ್ಟೊತ್ತಿಗೆ ಅಲ್ಲಿಗೆ ಯಾರೇ ಹೋದ್ರು, ಏನೇ ಸಂಕಟ ಹೇಳ್ಕೊಂಡು ಹೋದ್ರು, ಆ ತಾಯಿ ಅವರನ್ನ ಆಲಂಗಿಸಿಕೊಂಡು ಅವರ ಸಮಸ್ಯೆಗೆ ಪರಿಹಾರ ಕೊಡ್ತಿದ್ಲು, ಅವರಿಗೆ ಸಮಾಧಾನವನ್ನು ಮಾಡ್ತಾ ಇದ್ಲು ಸ್ನೇಹಿತರೆ. ಹಾಗೆ ಸ್ನೇಹಿತರೆ, ಇಂದಿಗೂ ಕೂಡ ಬಾಬಾರವರನ್ನ ನಂಬಿ ನಡೀತಾ ಇರೋ ನಮ್ಮ ಎಲ್ಲ ಜೀವನದಲ್ಲಿ, ನಮ್ಮೆಲ್ಲರ ಜೀವನದಲ್ಲಿ ಬಾಬಾ ಒಂದಲ್ಲ ಒಂದು ರೀತಿಯ ಸಹಾಯವನ್ನ ಮಾಡ್ತಾ ಇದ್ದಾರೆ, ಮಾರ್ಗದರ್ಶನವನ್ನು ನೀಡ್ತಾ ಇದ್ದಾರೆ. ಹಾಗೆ ನಮಗೆ ಸಹಾಯವನ್ನು ಮಾಡೋದ್ರ ಜೊತೆಗೆ ನಮ್ಮ ರಕ್ಷಣೆಯಾಗಿ ನಿಂತಿದ್ದಾರೆ ಸ್ನೇಹಿತರೆ. ಹಾಗೆ ಬಾಬಾರವರು ನಡೆಸಿದ ಅನೇಕ ದಿವ್ಯ ಸತ್ಯ ಘಟನೆಗಳನ್ನ, ಲೀಲೆಗಳನ್ನ ನೀವು ಕೇಳಿದಿರ ಅಲ್ವಾ? ಇವತ್ತು ಕೂಡ ಒಂದು ಸತ್ಯ ಘಟನೆಯನ್ನ ವಿವರಿಸ್ತಿದ್ದೀನಿ, ಬನ್ನಿ ಕೇಳೋಣ. ಒಮ್ಮೆ ಕಾಕಾ ದೀಕ್ಷಿತರು ಕಾಂಡ್ವಾಕ್ಕೆ ಹೋಗಿದ್ದಾಗ ಅವರು ಪುರುಷೋತ್ತಮ ಬಿ ವ್ಯಾಸ ಅವರನ್ನ ಭೇಟಿ ಮಾಡ್ತಾರೆ. ಆ ಸಂದರ್ಭದಲ್ಲಿ ಸಾಯಿಬಾಬಾರವರ ದೈವತ್ವದ ಬಗ್ಗೆ ಹಾಗೂ ಇವರಿಗಾದ ವಿಶೇಷ ಅನುಭವಗಳ ಬಗ್ಗೆ ಅವರಿಗೆ ವಿವರಿಸ್ತಾರೆ. ಇದರಿಂದ ಪ್ರೇರೇಪಿತರಾದ ವ್ಯಾಸ ಅವರು ಶಿರಡಿ ಯಾತ್ರೆ ಮಾಡಿ ಸಾಯಿಬಾಬಾರವರ ಆಶೀರ್ವಾದವನ್ನ ಪಡಿಬೇಕು ಅಂತ ಹೇಳಿ ಬಹಳ ಪ್ರಯತ್ನ ಪಡ್ತಾರೆ. ಆದರೆ ಅನೇಕ ಕಾರಣಾಂತರಗಳಿಂದ ಅವರು ಶಿರಡಿಗೆ ಹೋಗಲು ಆಗುವುದೇ ಇಲ್ಲ. ಒಮ್ಮೆ ಇವರ ಕನಸಿನಲ್ಲಿ ಒಬ್ಬ ವ್ಯಕ್ತಿ ಬಿಳಿಯ ಕುದುರೆ ಏರಿ ಬಂದು ಇವರಿಗೆ, ನೀನು ಈ ಸಲದ ಗುರುಪೂರ್ಣಿಮೆಗೆ ಶಿರಡಿಗೆ ಬರ್ಬೇಕು ಅಂತ ಹೇಳಿ ಸರ್ಕಾರ ಆಜ್ಞೆ ಹೊರಡಿಸಿದೆ ಅಂತ ಹೇಳಿದಂತೆ ಭಾಸವಾಗತ್ತೆ. ತಮಗೆ ಬಿದ್ದ ಕನಸನ್ನ ಸಾಯಿಬಾಬಾರವರ ಆಜ್ಞೆ ಅಂತ ಹೇಳಿ ಅವನು ತಿಳಿದು ಶಿರಸಾವಹಿಸಿ ಅದನ್ನ ಪಾಲಿಸ್ತಾನೆ. ಹಾಗೆ ಗುರು ಪೂರ್ಣಿಮೆಗೆ ಶಿರಡಿಗೆ ಭೇಟಿ ನೀಡ್ತಾನೆ. ಬಾರವರ ದರ್ಶನದಿಂದ ಅವನಿಗೆ ದಿವ್ಯ ಅನುಭವಗಳಾಗ್ಲಿಕ್ಕೆ ಶುರುವಾಗ್ತವೆ.
ಅದೇ ರಾತ್ರಿ ಶಿರಡಿಯಿಂದ ಹಿಂತಿರುಗಿ ಬಂದು ನೋಡಿದಾಗ ತಮ್ಮ ಮನೆಯ ಹೊರದ್ವಾರದ ಗೇಟ್ ತೆರೆದುಕೊಂಡಿರುವುದನ್ನ ಗಮನಿಸಿ ಆಶ್ಚರ್ಯಚಕಿತರಾಗ್ತಾರೆ. ಒಳಗೆ ಬಂದು ವಿಚಾರಿಸಿದಾಗ ಅವರ ಮಗಳು ತನಗೆ ಕನಸಿನಲ್ಲಿ ಬಾಬಾರವರು ಕಾಣಿಸಿಕೊಂಡು, ನಿನ್ನ ತಂದೆಯು ಶಿರಡಿಯಿಂದ ಇದೇ ರಾತ್ರಿ ವಾಪಸ್ಸಾಗುತ್ತಿದ್ದಾರೆ, ಆದುದರಿಂದ ಹೊರಗಡೆಯ ಗೇಟ್ ತೆರೆದಿಡು ಎಂದು ನನಗೆ ತಿಳಿಸಿದಂತೆ ಆಯಿತು ಅಪ್ಪ, ಹಾಗಾಗಿ ನಾನು ತೆರೆದಿಟ್ಟೆ ಅಂತ ಹೇಳಿ ಅವಳು ತಿಳಿಸ್ತಾಳೆ. ವ್ಯಾಸರಾಯರು ಶಿರಡಿ ಯಾತ್ರೆ ಮುಗಿಸಿ ಬಂದ ನಂತರದಲ್ಲಿ ಅವರಿಗೆ ಬಾಬಾರವರು ಹಲವಾರು ಬಾರಿ ಕನಸಿನಲ್ಲಿ ಕಾಣಿಸ್ಕೊಳ್ತಾರೆ. ಹಾಗೆ ಅನೇಕ ರೀತಿಯ ಮಾರ್ಗದರ್ಶನವನ್ನ ನೀಡುವುದರ ಜೊತೆಗೆ ಅವರ ಜೀವನದಲ್ಲಿರುವ ಅನೇಕ ತೊಂದರೆಗಳನ್ನ ಪರಿಹಾರ ಮಾಡ್ತಾರೆ. ಒಮ್ಮೆ ವ್ಯಾಸರವರ ಪಕ್ಕದ ಮನೆಯವರ ಮಗನಿಗೆ ತೀವ್ರ ಕಾಯಿಲೆಯಾಗಿ ಅವನ ಪೋಷಕರು ಅವನು ಬದುಕುಳಿಯುವ ಎಲ್ಲ ಆಸೆಗಳನ್ನ ಬಿಟ್ಬಿಟ್ಟಿರ್ತಾರೆ. ಅದೇ ರಾತ್ರಿ ಬಾಬಾರವರು ವ್ಯಾಸರ ಕನಸಿನಲ್ಲಿ ಬಂದು ಹುಡುಗನ ಕೊರಳಿಗೆ ತಮ್ಮ ಭಾವಚಿತ್ರವಿರುವ ಲಾಕೆಟ್ ಹಾಕುವಂತೆ ಹಾಗೂ ಹಾಗೆ ತನ್ನ ಉದಿ ಪ್ರಸಾದವನ್ನ ಹಣೆಗೆ ಧರಿಸುವಂತೆ ಆ ಹುಡುಗನಿಗೆ ಸೂಚನೆಯನ್ನ ಕೊಡು ಅಂತ ಹೇಳಿ ಈ ವ್ಯಾಸರವರಿಗೆ ತಿಳಿಸ್ತಾರೆ. ಶೀಘ್ರವೇ ಅವನು ಗುಣಮುಖವಾಗ್ತಾನೆ ಅಂತ ಹೇಳಿ ಬಾಬಾ ಹೇಳಿದ ಹಾಗೆ ಅವರಿಗೆ ಕನಸು ಬೀಳತ್ತೆ. ತಕ್ಷಣವೇ ಅವರು ಮಾರನೇ ದಿನ ಬೆಳಗ್ಗೆನೆ ವ್ಯಾಸರು ಪಕ್ಕದ ಮನೆಗೆ ಹೋಗಿ ಆ ಹುಡುಗನ ಪೋಷಕರಿಗೆ ಬಾಬಾರವರು ನೀಡಿದ ಅಪ್ಪಣೆಯನ್ನ ತಿಳಿಸ್ತಾರೆ. ಬಾಬಾರವರ ಭಾವಚಿತ್ರವಿರುವ ಲಾಕೆಟ್ ಅನ್ನ ಅವನ ಕೊರಳಿಗೆ ಅವರ ಮನೆಯವರು ತಂದು ಹಾಕ್ತಾರೆ. ಹಾಗೆ ಅವರ ಹತ್ತಿರ ಇರುವ ಉದಿಯ ಪ್ರಸಾದವನ್ನ ತೆಗೆದುಕೊಂಡು ಹುಡುಗನ ಹಣೆಗೆ ಧರಿಸ್ತಾ ಬಾಬಾರವರಿಗೆ ನಮಸ್ಕರಿಸಿ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾರೆ. 3 ದಿನಗಳ ನಂತರ ಆ ಹುಡುಗನ ತಾಯಿ ವ್ಯಾಸರ ಬಳಿ ಬಂದು ತಮ್ಮ ಹುಡುಗನಿಗೆ ಕಾಯಿಲೆ ಸಂಪೂರ್ಣವಾಗಿ ಗುಣಮುಖವಾಗಿ ವಿಶ್ರಾಂತಿ ಪಡೆಯುತ್ತಿದ್ದಾನೆ ಅಂತ ಹೇಳಿ ಆನಂದದಿಂದ ತಿಳಿಸ್ತಾರೆ. ವ್ಯಾಸರು ತಮ್ಮ ಮನೆಯ ಕೊನೆಯ ಅಂತಸ್ತಿನಲ್ಲಿ ಸಾಯಿ ಬಾಬಾರವರ ಭಾವಚಿತ್ರವನ್ನಿರಿಸಿ ಅಲ್ಲಿ ಆ ಭಾವಚಿತ್ರವನ್ನ ಪ್ರತಿನಿತ್ಯ ಪೂಜಿಸ್ತಾ ಇರ್ತಾರೆ. ಒಮ್ಮೆ ಶ್ಯಾಮ ಇವರ ಮನೆಗೆ ಬಂದಿದ್ದಾಗ ಇವರ ಮನೆಯ ಕೆಳಭಾಗದ ಪಡಸಾಲೆಯಲ್ಲಿ ಅವನಿಗೆ ಮಲಗಲು ವ್ಯವಸ್ಥೆಯನ್ನ ಮಾಡಿರ್ತಾರೆ. ಆ ರಾತ್ರಿ ಶ್ಯಾಮಾರವರಿಗೆ ಒಂದು ಕನಸು ಬೀಳುತ್ತೆ. ಆ ಕನಸಿನಲ್ಲಿ ಬಾಬಾರವರು ವ್ಯಾಸರವರ ಮನೆಯ ಮಹಡಿಯ ಮೆಟ್ಟಿಲುಗಳನ್ನ ಹತ್ತಿ ಹೋಗುತ್ತಿರುವ ಹಾಗೆ ಕನಸು ಕಾಣ್ತಾರೆ. ಆಗ ಶ್ಯಾಮಾರವರು ಕನಸಿನಲ್ಲಿ ಬಾಬಾರವರನ್ನ, ದೇವ ಎಲ್ಲಿಗೆ ಹೋಗ್ತಾ ಇದ್ದೀರಾ ಅಂತ ಹೇಳಿ ಪ್ರಶ್ನೆ ಮಾಡ್ತಾನೆ. ಅದಕ್ಕೆ ಬಾಬಾರವರು ನಿಂತು, ನಾನು ಇವರ ಮನೆಯ ಮಹಡಿಯ ಮೇಲೆ ವಾಸ ಮಾಡುತ್ತಿರುವುದು ನಿನಗೆ ತಿಳಿದಿಲ್ಲವೇ? ವ್ಯಾಸರು ನಿನಗೆ ತಿಳಿಸಲಿಲ್ಲವೇ ಅಂತ ಹೇಳಿ ಪ್ರಶ್ನಿಸ್ತಾರೆ. ಕೂಡಲೇ ಅಂತರ್ಧಾನರಾಗ್ಬಿಡ್ತಾರೆ. ಮರುದಿನ ಬೆಳಗ್ಗೆ ಶ್ಯಾಮಾರವರು ವಿಚಾರಿಸಿ ವ್ಯಾಸರವರು, ಹೌದು, ನಮ್ಮ ಮನೆಯ ಮಹಡಿಯ ಮೇಲೆ ಬಾಬಾರವರ ಫೋಟೋವನ್ನ ಇಟ್ಟು ಆರಾಧನೆ ಮಾಡ್ತಾ ಇದ್ದೀವಿ ಅಂತ ಹೇಳಿ ತಿಳಿಸಿದಾಗ ಶ್ಯಾಮ ಅವರು ಅಲ್ಲಿಗೆ ಹೋಗಿ ಬಾಬಾರವರ ದರ್ಶನವನ್ನ ಪಡ್ಕೊಂಡು, ನಾನು ಇಲ್ಲಿದ್ದೀನಿ ಅಂತ ಹೇಳಿ ನನಗೆ ಕನಸಿನ ಮುಖಾಂತರ ನನಗೆ ಗೋಚರಿಸಿದ್ರಲ್ಲ ಬಾಬಾ, ಧನ್ಯವಾದಗಳು ಅಂತ ಹೇಳಿ ಧನ್ಯವಾದಗಳನ್ನ ಅರ್ಪಿಸ್ತಾನೆ. ಸ್ನೇಹಿತರೆ, ಒಮ್ಮೆ ವ್ಯಾಸರವರ ಭಾವನವರು ತಾವು ಸಾಕಿದ್ದ ಹಸು ಅದರ ಕರು ಹುಟ್ಟಿದ ಕೂಡಲೇ ಸತ್ತು ಹೋಗ್ತಾ ಇರತ್ತೆ. ಕಾರಣ ಹಾಲು ನೀಡುತ್ತಿಲ್ಲವೆಂದು ಬಹಳ ಬೇಸರಗೊಂಡಿರ್ತಾರೆ. ವ್ಯಾಸರವರು ಬಾಬಾರವರನ್ನ ಧ್ಯಾನಿಸಿ ತಮ್ಮ ಭಾವನವರಿಗೆ ಸಹಾಯ ಮಾಡುವಂತೆ ಪ್ರಾರ್ಥನೆ ಮಾಡ್ತಾರೆ. ಅವರು ಧ್ಯಾನ ಮುಗಿಸಿ ಎದ್ದಾಗ ಹಸುವಿನ ಕೊರಳಿಗೆ ತಮ್ಮ ಭಾವಚಿತ್ರವಿರುವ ಲಾಕೆಟ್ ಹಾಕುವಂತೆ ಹಾಗೆ ಉದಯ ಪ್ರಸಾದವನ್ನ ಅದರ ಹಣೆಗೆ ಉದಿ ಪ್ರಸಾದವನ್ನ ನೀರಿನಲ್ಲಿ ಕರಡಿ ಮೈ ತುಂಬ ಸವರುವಂತೆ ಅಪ್ಪಣೆಯಾಗತ್ತೆ. ಬಾಬಾರವರ ಆಜ್ಞೆಯನ್ನ ವ್ಯಾಸರು ಶಿರಸ ವಹಿಸಿ ನೆರವೇರಿಸ್ತಾರೆ. ಕೆಲವೇ ದಿನಗಳ ನಂತರ ಹಸು ಮತ್ತೊಮ್ಮೆ ಗರ್ಭಧರಿಸಿ ಕರುವನ್ನ ಹಾಕಿತಷ್ಟೇ ಅಲ್ಲದೆ ಆ ಕರುವು ಉಳಿಯುತ್ತೆ. ಹಾಗೆ ಅಂದಿನಿಂದ ಹಾಲನ್ನ ಹೆಚ್ಚಿಗೆ ಕೊಡಲು ಪ್ರಾರಂಭಿಸುತ್ತೆ. ಈ ರೀತಿಯಲ್ಲಿ ವ್ಯಾಸರವರು ತಮ್ಮ ಬಳಿ ಬಂದ ಹಲವಾರು ಜನರ ಹಾಗೂ ಹಸುವಿನ ತೊಂದರೆಯನ್ನು ಸಹ ನಿವಾರಣೆ ಮಾಡಿದ್ರು. ಇದೇ ರೀತಿ ಅವರು ಜೀವನ ಪೂರ್ತಿ ಬಾಬಾರವರನ್ನ ನಿಷ್ಠೆಯಿಂದ ನಂಬ್ತಾ ಹಾಗೆ ತಮಗೊದಗಿದ್ದ ಎಲ್ಲ ಕಷ್ಟಗಳನ್ನ ಪರಿಹಾರ ಮಾಡ್ಕೊಳ್ತಿದ್ರು ಸ್ನೇಹಿತರೆ. ಬಾಬಾರವರು ಕೂಡ ಇವರ ನಿಷ್ಕಲ್ಮಶ ಭಾವದ ದೃಢತೆಯ ಭಕ್ತಿಗೆ ಒಲಿದು ಇವರಿಗೆ ಅನೇಕ ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ. ಹಾಗೆ ಕನಸಿನಲ್ಲಿ ಬಂದು ಮಾರ್ಗದರ್ಶನವನ್ನು ಮಾಡಿ ಅವರ ಜೀವನದಲ್ಲಿ ಏನೇ ಕೆಡುಕಾಗ್ತಾ ಇದ್ರು ಅದರ ಸೂಚನೆಯನ್ನ ಇವರಿಗೆ ಕೊಟ್ಟು ಸರಿಪಡಿಸ್ಕೊಳ್ಳೋಕೆ ಅವಕಾಶವನ್ನ ಮಾಡ್ಕೊಡ್ತಿದ್ರಂತೆ ಸ್ನೇಹಿತರೆ. ಬಾಬಾರವರು ಒಂದು ಸರ್ಕಾರವಿದ್ದಂತೆ ನಾವು ಅವರ ಆಜ್ಞೆಯನ್ನ ಪರಿಪಾಲಿಸಿ ಅವರ ಪಾದ ಪದ್ಮಗಳಿಗೆ ಸಂಪೂರ್ಣ ಶರಣಾಗತರಾಗ್ಬೇಕು. ಒಮ್ಮೆ ಬಾಬಾರವರಿಗೆ ಶರಣಾಗತರಾದರೆಂದರೆ ಸಾಕು, ದಯಾಮಯರಾದ ಅವರು ನಮ್ಮನ್ನ ಎಂದಿಗೂ ಕೈ ಹಿಡಿದು ಕಾಪಾಡ್ತಾರೆ ಸ್ನೇಹಿತರೆ. ಹಾಗಾಗಿ ಸ್ನೇಹಿತರೆ, ನಾವೆಲ್ಲರೂ ಈಗ ಬಾಬಾನನ್ನ ನಂಬಿ ನಡೀತಾ ಇದೀವ. ಜೀವನದಲ್ಲಿ ಕಷ್ಟಗಳಿದಾವ, ಖಂಡಿತವಾಗಿಯೂ ಪರಿಹಾರ ಆಗ್ತವೆ. ಯಾವುದೇ ಒಂದು ಸಮಸ್ಯೆಗೆ ನಾವು ಒಳಪಟ್ಟಿದೀವಿ ಅಂದ್ರೆ ಆ ಸಮಸ್ಯೆಯಿಂದ ಬಾಬಾ ನಮ್ಮನ್ನ ಹೊರಗೆ ತಂದೇ ತರ್ತಾರೆ ಅನ್ನೋ ದೃಢ ವಿಶ್ವಾಸದಿಂದ ನಾವು ದಿನನಿತ್ಯ ಸಾಕ್ತಾ ಹೋದ್ರೆ, ಬೆಳಗ್ಗೆ ಎದ್ದ ತಕ್ಷಣ ಅವರ ನಾಮ ಸ್ಮರಣೆ ಮಾಡ್ತಾ ಅವರನ್ನ ಸ್ಮರಿಸಿ ನಮ್ಮ ದಿನವನ್ನ ಶುರು ಮಾಡ್ಬೇಕು. ಹಾಗೆ ದಿನದಲ್ಲಿ ನಾವು ಯಾವ್ದೆಲ್ಲ ಕೆಲಸ ಮಾಡ್ತೀವೋ, ಹಾಗೆ ಎಲ್ಲಿಗೆಲ್ಲ ಪಯಣ ಬೆಳೆಸ್ತೀವೋ, ಹಾಗೆ ಯಾವ ಕೆಲಸವನ್ನ ಮಾಡ್ತೀವೋ, ಯಾವ ಸಮಸ್ಯೆಗಳನ್ನ ಎದುರಿಸ್ತಾ ಇದೀವೋ ಅವೆಲ್ಲವನ್ನ ಬಾಬಾನ ಪಾದಗಳಿಗೆ ಅರ್ಪಣೆ ಮಾಡಿ ನಾವು ಅವುಗಳನ್ನ ಮಾಡುವ ಅಭ್ಯಾಸವನ್ನ ಇಟ್ಕೊಳ್ತಾ ಹೋದ್ರೆ ಖಂಡಿತವಾಗಿಯೂ ಅದರಲ್ಲಿ ಯಾವುದೇ ರೀತಿಯ ಅನಾಹುತಗಳಾಗೋದಿಲ್ಲ. ಎಲ್ಲದರಲ್ಲೂ ಒಳಿತಾಗುವಂತೆ ಗುರುವು ನಮ್ಮನ್ನ ಕಾಪಾಡ್ತಾ ನೋಡ್ಕೊಳ್ತಾರೆ ಸ್ನೇಹಿತರೆ. ನಾವು ಅವರ ನಂಬಿಕೆ ಇಟ್ಟು ಅವರ ಪಾದಗಳಿಗೆ ಎಲ್ಲವನ್ನ ಅರ್ಪಿಸಿದೀವಿ ಅಂದ ಮೇಲೆ ನಾವು ನಿಶ್ಚಿಂತೆಯಿಂದ ನಮ್ಮ ಪ್ರಾಮಾಣಿಕವಾದ ಕೆಲಸ ಮಾಡ್ತಾ ಇದ್ರೆ ಸಾಕು. ಖಂಡಿತವಾಗಿಯೂ ಅದಕ್ಕೆ ಯಾವ ರೀತಿ ಫಲ ಸಿಗ್ಬೇಕೋ ಆ ಫಲಗಳನ್ನ ಭಗವಂತ ಗುರುವು ನಮಗೆ ಕೊಡ್ತಾ ಹೋಗ್ತಾರೆ. ಹಾಗೆ ಮಾರ್ಗದರ್ಶನವನ್ನು ಮಾಡ್ತಾ ಹೋಗ್ತಾರೆ ಸ್ನೇಹಿತರೆ. ನಮ್ಗೆ ಏನೇ ಸಮಸ್ಯೆ ಬಂದು ಒದಗ್ತಾ ಇದೆ ಅಂದಾಗ್ಲೂ ಕೂಡ ನಾವು ಸಚ್ಚರಿತ್ರೆಯನ್ನ ಪಾರಾಯಣ ಮಾಡ್ಬೇಕು. ಇಲ್ಲವೇ ಸಚ್ಚರಿತ್ರೆಯನ್ನ ಒಮ್ಮೆ ನಮ್ಮ ಎದೆಗೆ ಅವುಚ್ಕೊಂಡು ಸ್ಮರಣೆ ಮಾಡ್ಬೇಕು. ನಮ್ಗೆ ಏನೋ ದೈಹಿಕವಾಗಿ ಮಾನಸಿಕವಾಗಿ ಬಾಧೆಯಾಗ್ತಾ ಇದೆ, ಖಿನ್ನತೆ ಆವರಿಸ್ತಿದೆ ಅಂದಾಗ್ಲೂ ಕೂಡ ನಾವು ಸಚ್ಚರಿತ್ರೆಯನ್ನ ಎದೆಗೆ ಅವುಚಿಕೊಂಡು ಬಾಬಾನಲ್ಲಿ ಪ್ರಾರ್ಥನೆ ಮಾಡಿದ್ರೆ ನಮ್ಗೆ ಯಾವುದೇ ರೀತಿ ನೋವುಗಳಿದ್ರು, ಖಿನ್ನತೆ ಇದ್ರು, ಆಯಾಸ ಇದ್ರು ದೂರ ಆಗತ್ತೆ. ಹಾಗೆ ಉದಿಯನ ನೀರಿನಲ್ಲಿ ಕರಡಿ ಕುಡಿತಾ ಬಂದ್ರು ಕೂಡ ನಮ್ಮ ಅನಾರೋಗ್ಯದ ಸಮಸ್ಯೆ ದೂರವಾಗ್ತಾ ಬರುತ್ತೆ, ಖಿನ್ನತೆಯು ಮಾಸಿ ಹೋಗುತ್ತೆ ಮನಸ್ಸಿನಿಂದ ಸ್ನೇಹಿತರೆ. ಹಾಗೆ ನಮ್ಮಲ್ಲಿ ಆತ್ಮವಿಶ್ವಾಸ, ದೃಢತೆ, ಧೈರ್ಯ ಹೆಚ್ಚಾಗ್ತಾ ಹೋಗುತ್ತೆ. ಹಾಗೆ ನಮ್ಮ ದೇಹಕ್ಕೂ ಬಲ ಬರುತ್ತೆ ಸ್ನೇಹಿತರೆ. ಬಾಬಾರವರ ನಾಮಗಳನ್ನ ದಿನನಿತ್ಯ ನಾವು ಉಚ್ಚರಿಸ್ತಾ ಬಂದ್ರೆ ಖಂಡಿತವಾಗಿಯೂ ನಮ್ಮ ಜೀವನದಲ್ಲಿ ಬಹಳ ಬೇಗನೆ ನಾವು ಏಳಿಗೆಯನ್ನ ಹೊಂದುತ್ತೀವಿ. ಗುರುವನ್ನ ನಾವು ದೃಢವಾಗಿ ನಂಬಿದೀವಿ ಅಂದ್ರೆ ಖಂಡಿತವಾಗಿಯೂ ಬಾಬಾ ನಮ್ ಕೈ ಬಿಡೋದಿಲ್ಲ. ಅಷ್ಟೇ ವಿಶ್ವಾಸವಾದ ದೃಢವಾದ ನಂಬಿಕೆಯನ್ನ ಪ್ರೀತಿಯ ಭಕ್ತಿಯನ್ನ ನಾವು ಶ್ರದ್ಧೆಯನ್ನ ಇಟ್ಕೊಳ್ತಾ ಹೋದ್ರೆ, ಸ್ವಲ್ಪ ತಾಳ್ಮೆಯನ್ನ ಅದ್ರ ಜೊತೆಗೆ ಬೆರೆಸ್ತಾ ಹೋದ್ರೆ ಖಂಡಿತವಾಗಿಯೂ ಒಂದೊಂದಾಗಿ ನಮ್ಮ ಜೀವನದಲ್ಲಿ ಫಲಗಳು ಸಿಗ್ಲಿಕ್ಕೆ ಶುರುವಾಗ್ತವೆ ಸ್ನೇಹಿತರೆ. ಈಗ ಅನೇಕರ ಜೀವನದಲ್ಲಿ ಬದಲಾವಣೆಗಳಾಗಿದ್ದಾವೆ, ಹಾಗೆ ಫಲಗಳು ಸಿಗ್ತಾ ಇದಾವೆ, ಲೀಲೆಗಳನ್ನು ಸಹ ಅವರು ನೋಡ್ತಾ ಇದ್ದಾರೆ. ಕೆಲವರ ಜೀವನದಲ್ಲಿ ಇನ್ನೂ ಆಗ್ತಾ ಇಲ್ಲ ಅಂದ್ರೆ ಖಂಡಿತವಾಗಿಯೂ ನೀವು ಧೃತಿಗೆಡ್ಬೇಡ್ರಿ. ಖಂಡಿತವಾಗಿಯೂ ಬಾಬಾ ನಿಮ್ಮ ಜೀವನವನ್ನ ಪ್ರವೇಶ ಮಾಡಿದ್ದಾರೆ. ಖಂಡಿತವಾಗಿಯೂ ನಿಮ್ಮ ಕರ್ಮ ಅಳಿಯುತ್ತೆ. ನೀವು ಏನು ನಿಮ್ಮ ಜೀವನದಲ್ಲಿ ಇಚ್ಛೆಗಳನ್ನ ಇಟ್ಕೊಂಡಿದಾರಲ್ಲ ಅವುಗಳನ್ನ ಪೂರ್ಣಗೊಳಿಸ್ಕೊಡ್ತಾರೆ ಬಾಬಾ. ಆ ವಿಶ್ವಾಸವನ್ನ, ಆ ನಂಬಿಕೆಯನ್ನ ಇಟ್ಟು ನೀವು ನಡೀತಾ ಹೋಗ್ಬೇಕು ಅಷ್ಟೇ ಸ್ನೇಹಿತರೆ. ಹಾಗಾಗಿ ದಿನನಿತ್ಯ ನಿಮ್ಗೆ ಯಾವ್ದಾದ್ರೂ ಸಮಸ್ಯೆ ಆವರಿಸ್ತಾ, ಖಿನ್ನತೆ ಆವರಿಸಿದಾಗ ಬಾಬಾರವರ ಲೀಲೆಗಳನ್ನ, ಪವಾಡಗಳನ್ನ, ಸಚ್ಚರಿತ್ರೆಯನ್ನ ಓದ್ತಾ ಬರ್ರಿ, ಕೇಳ್ತಾ ಬರ್ರಿ. ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿ ಅದ್ಭುತ ಪವಾಡಗಳೇ ಆಗ್ತಾ ಹೋಗ್ತವೆ. ನಾವು ಯಾವುದನ್ನ ದಿನನಿತ್ಯ ನಮ್ಮ ಮನಸ್ಸಿಗೆ, ನಮ್ಮ ಆತ್ಮಕ್ಕೆ, ನಮ್ಮ ದೇಹಕ್ಕೆ ತುಂಬ್ತಾ ಹೋಗ್ತೀವೋ ಅದೇ ರೀತಿಯ ಫಲಗಳನ್ನ ನಾವು ಜೀವನದಲ್ಲಿ ಪಡಿತಾ ಹೋಗ್ತೀವಿ ಸ್ನೇಹಿತರೆ. ನಾವು ಬಿತ್ತುವ ಬೀಜಗಳೇ ಫಲಗಳಾಗಿ ನಮಗೆ ಸಿಗ್ತವೆ. ಹಾಗಾಗಿ ಗುರುವಿನ ಅನುಗ್ರಹ ಆಶೀರ್ವಾದವನ್ನ ಎಲ್ಲರಿಗೂ ಬೇಡ್ತಾ ಸ್ನೇಹಿತರೆ ಬನ್ನಿ ಈಗ ಎಲ್ಲರೂ ಸೇರಿ ಹೇಳೋಣವಾ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.